ಹಾಯ್ ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಂಹಿತಾ ಸಂಪ್ರೀತ್ ಭಾವನಾತ್ಮಕ ಪ್ರೇಮಕಥೆ ಭಾಗ ಇಪ್ಪತ್ತೈದು. ಪ್ರೀತ್ಗೆ ತನ್ನ ಮದುವೆ ಬಗ್ಗೆ ತನ್ನದೇ ಆದ ಕನಸುಗಳಿದ್ದವು. ಒಂದು ಕಡೆ ಹಿತಾಳ ಜವಾಬ್ದಾರಿ, ಇನ್ನೊಂದು ಕಡೆ ಒಡಹುಟ್ಟಿದವಳ ಜೀವನವನ್ನು ಸರಿಪಡಿಸುವ ಜವಾಬ್ದಾರಿ, ಮತ್ತೊಂದು ಕಡೆ ಅವನ ಹೂಮನಸ್ಸಿನ ಹುಡುಗಿ. ಯಾಕೋ ಆ ಹುಡುಗಿಯನ್ನು ನೋಡಿದ ಬಳಿಕ ಅವನಿಗೆ ಅವಳನ್ನೇ ಮದುವೆಯಾಗಬೇಕು ಎನಿಸಿತ್ತು. ಅವಳ ಪ್ರೀತಿಗೆ ಅವನು ಶರಣಾಗಿ ಬಿಟ್ಟಿದ್ದ. ಆ ತಿಂಗಳು ಹದಿನಾಲ್ಕನೇ ತಾರೀಕು ಪ್ರೀತ್ ನೆನಪಿಟ್ಟುಕೊಂಡು ತನಗೆ ರೆಡ್ ರೋಸ್ ಕಳಿಸುವವರು ಯಾರು ಎಂದು ತಿಳಿದುಕೊಳ್ಳಲು ಪ್ರಯತ್ನಪಟ್ಟಿದ್ದ. ಅದರಲ್ಲಿ ಅವನು ಸಫಲನಾಗಿದ್ದ. ಪವನ್ ಮದುವೆಗೆ ಒಪ್ಪಿರುವ ವಿಚಾರವನ್ನು ಬಂದು ತಂದೆ ತಾಯಿಗೆ ತಿಳಿಸಿ ಲಹರಿಗೂ ವಿಷಯ ತಿಳಿಸಿದ್ದ ಪ್ರೀತ್. ಎಲ್ಲವೂ ಸುಸೂತ್ರವಾಗಿ ನಡೆಯುತ್ತಿದೆ ಎಂದೇ ಅಂದುಕೊಂಡಿದ್ದರು. ಆದರೆ ಪವನ್ನ ಲೆಕ್ಕಾಚಾರವೇ ಬೇರೆಯಾಗಿತ್ತು. ಪ್ರತಿ ತಿಂಗಳು ಅವನ ಹುಟ್ಟಿದ ದಿನಾಂಕದಂದು ರೆಡ್ ರೋಸ್ ಕಳಿಸುತ್ತಿದ್ದಾರೆಂದರೆ ಅವಳಿಗೆ ಅವನ ಮೇಲೆ ತುಂಬಾ ಪ್ರೀತಿಯಿದೆ ಎಂದು ಅವನಿಗೆ ಅರ್ಥವಾಗಿತ್ತು. ತನ್ನನ್ನು ಇಷ್ಟೊಂದು ಪ್ರೀತಿಸುವ ಹುಡುಗಿಯನ್ನು ಮದುವೆಯಾದರೆ ತಾನು ತುಂಬಾ ಸುಖವಾಗಿರುವೆನು ಎಂಬುದು ಅವನ ಅಭಿಪ್ರಾಯವಾಗಿತ್ತು. ಮದುವೆಯಾಗುವುದಾದರೆ ಆ ಹೂಮನಸ್ಸಿನ ಹುಡುಗಿಯನ್ನೇ ಮದುವೆಯಾಗಬೇಕು ಎಂದುಕೊಂಡಿದ್ದ ಪ್ರೀತ್. ಆದರೆ ಈಗ ಅವನ ತಂಗಿಯಿಂದಾಗಿ ಅವನ ನಿರ್ಣಯ ಬದಲಾಗಬೇಕಾಗಿ ಬರುತ್ತದಾ? ಪವನ್ನಲ್ಲಿ ಮಾತಾಡಿದ ಬಳಿಕ ಪ್ರೀತ್ ತಂದೆಯಲ್ಲಿ ಹೇಳಿದ. ಅಪ್ಪ, ನಾವೀಗ ಸಂದಿಗ್ಧ ಪರಿಸ್ಥಿತಿಯಲ್ಲಿದ್ದೀವಿ. ಲಹರಿ ಆ ಹುಡುಗನನ್ನೇ ಮದುವೆಯಾಗುವುದು ಅಂತ ಇದ್ದಾಳೆ. ಅಲ್ಲದೆ ಪರಿಸ್ಥಿತಿ ನಮ್ಮ ಕೈ ಮೀರಿದೆ. ಆದಷ್ಟು ಬೇಗ ಆ ಹುಡುಗನ ಜೊತೆ ಅವಳ ಮದುವೆ ಮಾಡಿ ಬಿಡ್ಬೇಕು. ನೀವು ಒಂದ್ಸತಿ ಹೋಗಿ ಹುಡುಗನ ಅಪ್ಪ ಅಮ್ಮನತ್ರ ಮಾತಾಡ್ಕೊಂಡು ಬನ್ನಿ. ನಾನು ಕೂಡ ನಿಮ್ ಜೊತೆಗೆ ಬರ್ಬೇಕು ಅಂದ್ರೆ ನಾಳೆನೇ ಹೋಗಿ ಮಾತಾಡ್ಕೊಂಡು ಬರೋಣ. ಆಮೇಲೆ ನಾನು ಬೆಂಗಳೂರಿಗೆ ಹೋಗ್ತೀನಿ. ಸಂಜೀವ್ ಅವರಿಗೂ ಮಗನ ಮಾತು ಸರಿ ಎನಿಸಿತು. ಮಗನೊಂದಿಗೆ ಹೋಗುವುದು ಒಳಿತು ಎಂದು ಅಂದುಕೊಂಡರು. ತಮಗೆ ಮೊದಲೇ ಮೂಗಿನ ತುದಿಯಲ್ಲಿ ಕೋಪ. ಅಲ್ಲಿ ಅವರೊಂದಿಗೆ ಮಾತಾಡುವಾಗ ಕೋಪ ಬಂದು ಏನಾದರೂ ಎಡವಟ್ಟಾದರೆ? ಅದಕ್ಕೆ ಮಗ ಇರುವಾಗಲೇ ಅವನೊಂದಿಗೆ ಹೋಗುವುದು ಒಳಿತು ಎಂದುಕೊಂಡರು ಸಂಜೀವ್. ನಾನೂ ಬರ್ತೀನಿ, ನಾಳೆನೇ ಹೋಗಿ ಮಾತಾಡ್ಕೊಂಡು ಬರೋಣ ಹೇಳಿದರು ಮಗನಲ್ಲಿ. ಪವನ್ನ ತಂದೆ ತಾಯಿ ಇದ್ದುದು ಬೇರೊಂದು ಹಳ್ಳಿಯಲ್ಲಿ. ಇವರ ಊರಿಂದ ಸುಮಾರು ನೂರು ಕಿಲೋಮೀಟರುಗಳಷ್ಟು ದೂರದಲ್ಲಿತ್ತು ಅವರ ಹಳ್ಳಿ. ಮರುದಿನ ಬೆಳಗ್ಗೆ ತಾವು ನಿಮ್ಮ ಹಳ್ಳಿಗೆ ತಂದೆ ತಾಯಿಯ ಬಳಿ ಮಾತಾಡಲು ಬರುವುದಾಗಿ ಪ್ರೀತ್ ಪವನ್ಗೆ ತಿಳಿಸಿದ್ದ. ಪವನ್ ಮೊದಲೇ ತನ್ನ ಊರಿಗೆ ಹೋಗಿದ್ದ. ಪ್ರೀತ್ನ ಕಾರಿನಲ್ಲಿ ಅಪ್ಪ ಮಗ ಇಬ್ಬರೂ ಹೊರಟರು. ಪವನ್ನ ವಿಚಾರವನ್ನು ತಂದೆ ತಾಯಿಗೆ ಮೊದಲೇ ತಿಳಿಸಿರಲಿಲ್ಲ. ಅವನು ತಂದೆ ತಾಯಿಗೆ ತುಂಬಾ ಹೆದರುತ್ತಿದ್ದ ಎಂದು ಪ್ರೀತ್ಗೆ ಅರಿವಾಯಿತು. ನಿಜ ಹೇಳಬೇಕೆಂದರೆ ಇಂದು ಅವರು ಊರಿಗೆ ಹೋಗಲು ಪವನ್ಗೆ ಮನಸ್ಸೇ ಇರಲಿಲ್ಲ. ಅದನ್ನು ತಡೆಯಲೋಸ್ಕರ ಅವನು ಬಹಳಷ್ಟು ಪ್ರಯತ್ನ ಪಟ್ಟಿದ್ದ. ಆದರೆ ಪ್ರೀತ್ ತಾನು ಹಿಡಿದ ಪಟ್ಟು ಬಿಟ್ಟಿರಲಿಲ್ಲ. ಆದ್ದರಿಂದ ಪವನ್ ಬೇರೆ ದಾರಿಯಿಲ್ಲದೆ ಇಂದು ತನ್ನ ಊರಿಗೆ ಹೊರಟು ಹೋಗಿದ್ದ. ಸುಮಾರು ಹನ್ನೊಂದು ಗಂಟೆ ಆಗುವಾಗ ಅವರು ಪವನ್ನ ಊರಿಗೆ ತಲುಪಿದ್ದರು. ಅವನು ಅವನ ತಂದೆ ತಾಯಿಗೆ ಅದೇನು ಹೇಳಿದ್ದನೋ ಅವರ ಮುಖದಲ್ಲೇ ಅಸಮಾಧಾನ ಎದ್ದು ಕಾಣುತ್ತಿತ್ತು. ಬಂದ ಇವರಿಬ್ಬರನ್ನು ಆದರದಿಂದ ಸ್ವಾಗತಿಸಲೇ ಇಲ್ಲ. ಇವರು ಯಾಕಾದರೂ ಬಂದ ಬಂದಿದ್ದಾರೋ ಎಂಬಂತಿತ್ತು ಅವರ ನಡವಳಿಕೆ. ಅವರಾಗಿ ವಿಷಯ ಪ್ರಸ್ತಾಪಿಸಲೇ ಇಲ್ಲ. ಕೊನೆಗೆ ಪ್ರೀತ್ ವಿಷಯ ಪ್ರಸ್ತಾಪಿಸಿದ್ದ.
ನಿಮ್ಮ ಮಗ ಪವನ್ ಮತ್ತು ನನ್ನ ತಂಗಿ ಲಹರಿ ಒಬ್ಬರನ್ನೊಬ್ಬರು ಇಷ್ಟಪಡುತ್ತಿದ್ದಾರೆ. ಮದುವೆ ಬಗ್ಗೆ ಮಾತುಕತೆಗೆ ಅಂತ ನಾವು ಬಂದಿರೋದು. ತಮ್ಮ ಪರಿಚಯವನ್ನು ಮಾಡಿಕೊಂಡ ಬಳಿಕ ಪ್ರೀತ್ ಅವನ ತಂದೆಯ ಬಳಿ ಹೇಳಿದ. ಆಗ ಅವರು, ನಮಗೆ ಒಬ್ಬ ಮಗಳಿದ್ದಾಳೆ. ಅವಳ ಮದುವೆ ಆದ್ಮೇಲೆ ನಾವು ಮಗನ ಮದುವೆ ಮಾಡೋದು ಅಂತ ನಿಶ್ಚಯ ಮಾಡ್ಕೊಂಡಿದ್ದೀವಿ. ಸದ್ಯಕ್ಕೆ ಮಗನ ಮದುವೆ ಬಗ್ಗೆ ಯೋಚನೆನೇ ಇಲ್ಲ. ನಮ್ಮ ಮಗಳಿಗೆ ಎಲ್ಲಾದ್ರೂ ಒಳ್ಳೆ ಕಡೆ ಸಂಬಂಧ ಇದ್ರೆ ಹೇಳಿ ಎಂದು ಹೇಳಿದರು. ಪ್ರೀತ್ ಮತ್ತು ಸಂಜೀವ್ ಅವರಿಗೆ ಚಿಕ್ಕ ಮಟ್ಟಿನ ಆಘಾತವೇ ಆಗಿಹೋಗಿತ್ತು. ತಾವಂದುಕೊಂಡಷ್ಟು ಸುಲಭವಾಗಿಲ್ಲ ಈ ಮದುವೆ ವಿಚಾರ ಎಂಬುದು ಅರಿವಾಗಿತ್ತು. ಸರ್, ಅದು ಪರಿಸ್ಥಿತಿ ಕೈಮೀರಿ ಹೋಗುವುದರಲ್ಲಿದೆ. ಆದ್ರಿಂದ ನಾವು ಮದುವೆಗೆ ಅರ್ಜೆಂಟ್ ಮಾಡ್ತಾ ಇದ್ದೀವಿ. ಅವರಿಬ್ಬರೂ ಸ್ವಲ್ಪ ಮುಂದುವರಿದು ಬಿಟ್ಟಿದ್ದಾರೆ. ಇಲ್ಲಾಂದ್ರೆ ಈ ಮದುವೆಗೆ ನಾವು ಅಷ್ಟೊಂದು ಅರ್ಜೆಂಟ್ ಮಾಡ್ತಾ ಇರಲಿಲ್ಲ. ಪ್ರೀತ್ ಅವನ ತಂದೆಯ ಬಳಿ ಹೇಳಿದ. ಅವರು ಸ್ವಲ್ಪ ಏರುದನಿಯಲ್ಲೇ ಹೇಳಿದರು. ಏನ್ರೀ ನೀವು? ನಿಮ್ಮ ಮಗಳನ್ನು ಹದ್ದುಬಸ್ತಿನಲ್ಲಿ ಇಡೋಕೆ ಆಗದೇ ಇದ್ರೆ ಅದಕ್ಕೆ ನಾವು ಕಾರಣರಲ್ಲ. ನಾವೇನು ಮಾಡೋಕೂ ಆಗಲ್ಲ. ನಮ್ಮ ಮಗಳಿಗೆ ಪ್ರಾಯ ಇಪ್ಪತ್ತೈದು ವರ್ಷ ಆಯ್ತು. ಮೊದಲು ಅವಳ ಮದುವೆ. ನನ್ ಮಗನಿಗೆ ಇಪ್ಪತ್ತೇಳನೇ ವರ್ಷ. ಅವನಿಗೆ ಎರಡು ವರ್ಷ ಕಳೆದು ಮದುವೆಯಾದ್ರೂ ನಡೆಯುತ್ತೆ. ನಿಮ್ಮ ಮಗಳಿಗೆ ಅಷ್ಟು ಮುಂದುವರಿ ಅಂತ ನಾವು ಹೇಳಿದ್ದು ಅಲ್ಲ ತಾನೆ? ಬೇಡದೇ ಇರೋದನ್ನ ತೆಗೆಸಿಕೊಳ್ಳೋಕೆ ಹೇಳಿ. ನಮಗೂ ಅದಕ್ಕೂ ಯಾವ ಸಂಬಂಧಾನೂ ಇಲ್ಲ ಎಂದು ನಿಷ್ಠುರವಾಗಿ ಹೇಳಿದ್ದರು ಪವನ್ ತಂದೆ ಪ್ರಭಾಕರ್ ಅವರು. ಇವರು ಬೆಳಿಗ್ಗೆ ಮನೆಯಿಂದ ಬೇಗ ತಿಂಡಿ ತಿಂದು ಹೊರಟಿದ್ದರು. ಕುಡಿಯಲು ಒಂದು ಲೋಟ ಕಾಫಿ ಕೂಡ ಮಾಡಿಕೊಟ್ಟಿರಲಿಲ್ಲ. ಅಂತಹ ಸಂಬಂಧ ಬೆಳೆಸಿದರೆ ಲಹರಿಗೆ ಕಷ್ಟವಾಗಬಹುದು ಎನಿಸಿತು ಪ್ರೀತ್ಗೆ. ಆದರೆ ಈ ಸಂಬಂಧ ಬೇಡ ಎಂದು ಹೇಳಲು ಸಾಧ್ಯವೇ ಇಲ್ಲವಲ್ಲ. ಅಷ್ಟು ಮುಂದುವರಿದು ಬಿಟ್ಟಿದ್ದಳು ಲಹರಿ. ತಂಗಿಯಿಂದಾಗಿ ಇಂದು ಅವರ ಮುಂದೆ ಅವಮಾನ ಆಯ್ತಲ್ಲ ಎಂದು ಬೇಸರಿಸಿಕೊಂಡ ಪ್ರೀತ್. ಸಂಜೀವ್ ಅವರಿಗೆ ಕೋಪ ಉಕ್ಕಿ ಬರುತ್ತಿತ್ತು. ಪ್ರೀತ್ ತಂದೆಗೆ ಕಣ್ಸನ್ನೆ ಮಾಡಿ ರೇಗಬೇಡಿರೆಂದು ಹೇಳಿದ. ಏನಿದ್ದರೂ ತಾಳ್ಮೆಯಿಂದಲೇ ವ್ಯವಹರಿಸಬೇಕಾಗಿತ್ತು. ಅವರು ದುಡ್ಡೇನಾದರೂ ಡಿಮಾಂಡ್ ಮಾಡುತ್ತಾರೇನೋ ಎಂದು ಅಂದುಕೊಂಡಿದ್ದರು ಸಂಜೀವ್. ಆದರೆ ಅವರ ಡಿಮಾಂಡ್ ಬೇರೆಯದೇ ಆಗಿತ್ತು. ಪ್ರೀತ್ ಪವನ್ನತ್ತ ತಿರುಗಿ ಹೇಳಿದ. ಸರ್, ನೀವು ಮತ್ತು ಲಹರಿ ಒಬ್ಬರನ್ನೊಬ್ಬರು ಪ್ರೀತಿಸ್ತಿರೋದು ಹೌದು ಅಂತ ನಿಮ್ ತಂದೆ ತಾಯಿಗೆ ಹೇಳಿ ಮನದಟ್ಟು ಮಾಡಿಕೊಡಿ. ಆಗ ಅವರು ಈ ಮದುವೆಗೆ ಒಪ್ಪೋ ಚಾನ್ಸ್ ಇದೆ. ಅವರು ಅರ್ಥ ಮಾಡಿಕೊಳ್ತಾರೆ. ಮತ್ತೆ ಆ ಮಗು ನಿಮ್ದೇ ಅಂತ ಹೇಳಿದ್ರೆ. ಈ ವಿಚಾರವನ್ನು ಹೇಳಲು ಪ್ರೀತ್ಗೆ ತುಂಬಾ ಸಂಕೋಚವಾಗುತ್ತಿತ್ತು. ಆಗ, ಮತ್ತೆ ಅದು ನಂದೇ ಮಗು ಅಂತ ಹೇಗೆ ಹೇಳೋದು ಎಂದು ಪ್ರಶ್ನಿಸಿದ್ದ ಪವನ್. ಬಳಿಕ ಪ್ರೀತ್ ಬಳಿ ಹೇಳಿದ. ನೀವು ನಿಮ್ಮ ತಂಗಿಗೆ ಮದುವೆ ಆಗ್ಬೇಕು ಅಂತ ಹೇಳ್ತಾ ಇದ್ದೀರಲ್ಲ, ನಾನು ಅದನ್ನೇ ಹೇಳ್ತೀನಿ. ನನ್ ತಂಗಿಗೆ ಮದುವೆ ಆಗ್ಬೇಕು. ಆಮೇಲೆ ನಿಮ್ ತಂಗಿನ ನಾನು ಮದುವೆ ಆಗೋದು. ಅಷ್ಟು ದಿನ ಅವಳು ಕಾಯಲೇಬೇಕಾಗುತ್ತೆ. ಅಂದರೆ ತಂದೆ ಮಗ ಸೇರಿಕೊಂಡು ಪ್ಲಾನ್ ಮಾಡಿದ್ದಾರಾ ಎನಿಸಿತು ಸಂಜೀವ್ ಮತ್ತು ಪ್ರೀತ್ಗೆ. ಅಷ್ಟರಲ್ಲಿ ಒಳಗಿನಿಂದ ಯುವತಿಯೊಬ್ಬಳು ಕಾಫಿ ತಂದಿದ್ದಳು. ಅವಳಿಗೆ ಇಪ್ಪತ್ತೈದು ವರ್ಷ ಪ್ರಾಯ ಎಂದು ಹೇಳಿದ್ದರಲ್ಲ, ನೋಡಲು ಮೂವತ್ತು ವರ್ಷ ಆದವಳಂತೆ ಕಾಣುತ್ತಿದ್ದಳು.
ಪವನ್ಗೂ ಆ ಹುಡುಗಿಗೂ ಯಾವುದೇ ರೀತಿಯ ಹೋಲಿಕೆಯೂ ಕಾಣಿಸಲಿಲ್ಲ. ಸುಮಾರು ಐದು ಅಡಿಯಷ್ಟು ಎತ್ತರವಿದ್ದಳೇನೋ. ತುಂಬಾ ದಪ್ಪವಾಗಿದ್ದಳು. ಹಲ್ಲು ಉಬ್ಬಾಗಿತ್ತು. ಆದ್ದರಿಂದ ಅವಳಿಗೆ ಮದುವೆ ಕಷ್ಟಸಾಧ್ಯ ಎಂಬುದು ಸಂಜೀವ್ ಅವರಿಗೆ ಮನದಟ್ಟಾಯಿತು. ಅವರ ಡಿಮಾಂಡ್ ಏನೆಂಬುದು ಅರ್ಥವಾಗಿತ್ತು ಪ್ರೀತ್ ಮತ್ತು ಸಂಜೀವ್ ಅವರಿಗೆ. ಪ್ರೀತ್ ಅವಳನ್ನು ಮದುವೆಯಾದರೆ ಪವನ್ ಮತ್ತು ಲಹರಿಯ ಮದುವೆ ಸಾಧ್ಯ, ಇಲ್ಲದಿದ್ದಲ್ಲಿ ಇಲ್ಲ ಎಂದು ಬಾಯಿಬಿಟ್ಟು ಹೇಳದಿದ್ದರೂ ಅವರ ಅಭಿಪ್ರಾಯ ಅದೇ ಆಗಿತ್ತು. ಈಗ ಪ್ರಭಾಕರ್ ಅವರು ಹೇಳಿದರು, ಬಾಲ್ ನಿಮ್ಮ ಕೋರ್ಟಲ್ಲೇ ಇದೆ. ನೀವೇ ನಿರ್ಧಾರ ತಗೋಬೇಕು. ನಮ್ಮ ಮಗಳನ್ನು ನಿಮ್ಗೆ ತೋರಿಸಿದ್ದೀವಿ. ನಿಮಗೆ ಒಪ್ಪಿಗೆ ಅಂತಾದ್ರೆ ಒಂದೇ ದಿನ ಎರಡು ಮದುವೆನೂ ಮಾಡಿ ಮುಗಿಸೋಣ. ನಿಮ್ಮ ಮಗ ನನ್ನ ಮಗಳು, ಮತ್ತೆ ನನ್ನ ಮಗನ ಜೊತೆ ನಿಮ್ಮ ಮಗಳ ಮದುವೆ. ಆದಷ್ಟು ಬೇಗ ನಿರ್ಧಾರ ತಿಳಿಸಿ. ಮತ್ತೆ ನಿಮ್ಮ ಮಗಳ ಭವಿಷ್ಯ ಈಗ ನಿಮ್ಮ ಕೈಯಲ್ಲೇ ಇದೆ. ನಿಜ ಹೇಳ್ಬೇಕು ಅಂದ್ರೆ ಮದುವೆಗೂ ಮೊದ್ಲೇ ಎಲ್ಲ ಮುಗಿಸ್ಕೊಂಡಿರೋ ನಿಮ್ಮ ಮಗಳನ್ನ ಮನೆ ಸೊಸೆಯಾಗಿ ಮಾಡ್ಕೊಳ್ಳೋಕೆ ನಮಗೆ ಮನಸ್ಸಿಲ್ಲ. ಆದ್ರೆ ಏನ್ಮಾಡ್ಲಿ, ನನ್ನ ಮಗಳನ್ನ ನಿಮ್ಮ ಮನೆ ಸೊಸೆ ಮಾಡಿಕೊಳ್ಳುವ ಹಾಗಿದ್ರೆ ನಾವು ಸ್ವಲ್ಪ ಅಡ್ಜಸ್ಟ್ ಆಗ್ತೀವಿ. ಮತ್ತೆ ಮದುವೆ ತುಂಬಾ ಸರಳವಾಗಿ ಆದ್ರೂ ಸಾಕು. ನಿಮ್ಮ ಮನೆಯಲ್ಲಿ ಮಾಡಿಕೊಟ್ರೂ ನಮಗೇನೂ ಪರವಾಗಿಲ್ಲ. ತಾವೇನೋ ಅವರಿಗೆ ದೊಡ್ಡ ಉಪಕಾರ ಮಾಡುತ್ತಿರುವಂತೆ ಹೇಳಿದರು ಪ್ರಭಾಕರ್ ಅವರು. ಅಂದರೆ ಎರಡು ಮದುವೆಯ ಖರ್ಚು ಇವರದೇ ಎಂಬಂತೆ ಹೇಳಿದರು. ಇವರಿಗೆ ಬೇರೆ ನಿರ್ವಾಹ ಇರಲಿಲ್ಲವಲ್ಲ. ಸಂಜೀವ್ ಅವರೀಗ ಮಗನ ಮುಖದತ್ತ ನೋಟ ಹರಿಸಿದರು. ಸರ್, ನಮಗೆ ಒಂದು ವಾರ ಟೈಮ್ ಕೊಡಿ. ನಾವು ಯೋಚನೆ ಮಾಡಿ ಹೇಳ್ತೀವಿ ಹೇಳಿದ ಪ್ರೀತ್. ತಂದೆ ಮಗ ಇಬ್ಬರಿಗೂ ದೊಡ್ಡ ಮಟ್ಟಿನ ಆಘಾತವೇ ಆಗಿತ್ತು. ಯಾವ ನಿರ್ಧಾರ ತೆಗೆದುಕೊಂಡರೂ ನೋವು ಖಚಿತ. ಮದುವೆ ಬೇಡ ಎಂದು ಹೇಳಿದರೆ ಲಹರಿಯ ಭವಿಷ್ಯ ಹಾಳಾಗುತ್ತದೆ. ಅವಳ ಭವಿಷ್ಯ ಸರಿಹೋಗಲಿ ಎಂದು ಮದುವೆಗೆ ಒಪ್ಪಿಗೆ ಕೊಟ್ಟಲ್ಲಿ ಪ್ರೀತ್ ಆ ಹುಡುಗಿಯೊಂದಿಗೇ ಮದುವೆ ಆಗಬೇಕಾಗುತ್ತದೆ. ಅವನಿಗೆ ಯಾವುದೇ ರೀತಿಯಲ್ಲೂ ಸರಿಸಾಟಿ ಆಗಿರಲಿಲ್ಲ ಆ ಹುಡುಗಿ. ನಿಂತಲ್ಲೇ ಮದುವೆ ನಿಷ್ಕರ್ಷೆ ಮಾಡಿಕೊಂಡು ಬರುವಂತಹ ಪರಿಸ್ಥಿತಿಯಲ್ಲಿ ಇರಲಿಲ್ಲ ಅವರು. ಯೋಚಿಸಿದಷ್ಟು ಸಮಸ್ಯೆ ಜಟಿಲವಾಗುತ್ತಿತ್ತು ಹೊರತು ಪರಿಹಾರ ಸಿಗುವಂತದ್ದಲ್ಲ. ಇದರಲ್ಲಿ ಪವನ್ದು ತಪ್ಪಿದೆ. ಆದರೆ ಅವರು ತಪ್ಪೆಲ್ಲವನ್ನು ಲಹರಿಯ ಮೇಲೆ ಹಾಕುತ್ತಿದ್ದಾರೆ. ಲಹರಿಯ ಹೊಟ್ಟೆಯಲ್ಲಿರುವ ಮಗುವಿಗೆ ತಂದೆಯಾಗುತ್ತಿದ್ದಾನೆ ಪವನ್. ಆದರೂ ಅವನಿಗೆ ಲಹರಿಯ ಬಗ್ಗೆ ಯಾವುದೇ ಯೋಚನೆಯೂ ಇಲ್ಲ. ಅವಳು ಹೇಗಿದ್ದಾಳೆ ಎಂದು ಕೂಡ ವಿಚಾರಿಸಿಕೊಳ್ಳಲಿಲ್ಲ ಪವನ್. ಲಹರಿಗೆ ಅವನನ್ನು ಪ್ರೀತಿಸುವಾಗ ಇದೆಲ್ಲ ಅರ್ಥವಾಗಲಿಲ್ಲವೇ ಅಥವಾ ಗೊತ್ತಿದ್ದು ಗೊತ್ತಿದ್ದು ಹಳ್ಳಕ್ಕೆ ಬಿದ್ದಳೋ ಅರ್ಥವಾಗುತ್ತಿಲ್ಲ. ಪ್ರೀತಿ ಕುರುಡು ಎನ್ನುವುದು ಇದಕ್ಕೇನೋ. ಈಗ ಪ್ರೀತ್ಗೆ ತಂದೆ ಅಂದು ಹೇಳಿದ ಮಾತು ನೆನಪಾಯಿತು. ಅಂದು ಹಿತಾಳನ್ನು ತಂದೆ ಮನೆಯಿಂದ ಹೊರಗೆ ಹಾಕಿದ ಸಂದರ್ಭದಲ್ಲಿ, ಅವಳು ಕಷ್ಟದಲ್ಲಿರುವ ಸಂದರ್ಭದಲ್ಲಿ ಪ್ರೀತ್ ತಂದೆ ಬಳಿ ಹೇಳಿದ್ದ, ಅಪ್ಪ ನಮ್ಮ ಲಹರಿಗೆ ಇಂತಹ ಪರಿಸ್ಥಿತಿ ಬಂದ್ರೆ ಅದಕ್ಕಾಗಿ ನಾನು ಹಿತಾಗೆ ಸಹಾಯ ಮಾಡಿದ್ದು ಎಂದಿದ್ದ. ಅಂದು ಸಂಜೀವ್ ಅವರು ಲಹರಿಗೆ ನಾವೆಲ್ಲ ಇದ್ದೀವಿ, ಅವಳಿಗೆ ಇಂತಹ ಪ್ರಸಂಗ ಬರಲು ಸಾಧ್ಯವೇ ಇಲ್ಲ ಎಂದು ಹೇಳಿದ್ದರು. ಆದರೆ ಈಗ ಅವಳು ಹಿತಾಗಿಂತಲೂ ಕಷ್ಟದ ಪರಿಸ್ಥಿತಿಯನ್ನು ತಾನಾಗಿ ತನಗೇ ತಂದುಕೊಂಡಿದ್ದಾಳೆ. ಏನನ್ನಬೇಕು ಇದಕ್ಕೆ.
ಪ್ರೀತ್ಗೆ ತನ್ನ ಮದುವೆಯ ಬಗ್ಗೆ ತನ್ನದೇ ಆದ ಕನಸುಗಳಿದ್ದವು. ಅದಕ್ಕಾಗಿ ಅವನು ತಂದೆ ಹೇಳಿದ ಎಲ್ಲ ಸಂಬಂಧಗಳನ್ನು ನಿರಾಕರಿಸುತ್ತಲೇ ಬಂದಿದ್ದ. ಆದರೆ ಈಗ ಅಡಕತ್ತರಿಯಲ್ಲಿ ಸಿಕ್ಕಿದ ಪರಿಸ್ಥಿತಿಯಲ್ಲಿ ಸಿಕ್ಕಿಬಿದ್ದಿದ್ದಾನೆ ಪ್ರೀತ್. ಒಂದು ಕಡೆ ಹಿತಾಳ ಜವಾಬ್ದಾರಿ, ಇನ್ನೊಂದು ಕಡೆ ಒಡಹುಟ್ಟಿದವಳ ಜೀವನವನ್ನು ಸರಿಪಡಿಸುವ ಜವಾಬ್ದಾರಿ, ಮತ್ತೊಂದು ಕಡೆ ಅವನ ಹೂ ಮನಸ್ಸಿನ ಹುಡುಗಿ. ಯಾಕೋ ಆ ಹುಡುಗಿಯನ್ನು ನೋಡಿದ ಬಳಿಕ ಅವನಿಗೆ ಅವಳನ್ನೇ ಮದುವೆಯಾಗಬೇಕು ಎಂದು ಅನಿಸಿತ್ತು. ಇತ್ತೀಚೆಗೆ ಮೂರು ತಿಂಗಳಿಂದ ಅವನನ್ನು ಬಹಳವಾಗಿ ಕಾಡಿಸಿಬಿಟ್ಟಿದ್ದಳಲ್ಲ, ಅವಳ ಪ್ರೀತಿಗೆ ಅವನು ಶರಣಾಗಿಬಿಟ್ಟಿದ್ದ. ಆದರೆ ಈಗ ಎಂತಹ ಇಕ್ಕಟ್ಟಿನ ಪರಿಸ್ಥಿತಿ. ಅವನಿಗೆ ತಲೆ ಸಿಡಿಯಲಾರಂಭಿಸಿತ್ತು. ಅದು ಹೇಗೆ ಡ್ರೈವಿಂಗ್ ಮಾಡಿಕೊಂಡು ಮನೆ ತಲುಪಿದನೋ. ಆ ಹುಡುಗಿಯನ್ನು ಸೊಸೆ ಮಾಡಿಕೊಳ್ಳಲು ಸಂಜೀವ್ ಅವರಿಗೆ ಮನಸ್ಸಿರಲಿಲ್ಲ. ಆದರೆ ಮಗ ಒಪ್ಪಿಕೊಂಡಲ್ಲಿ ಮಗಳ ಜೀವನ ಸರಿಹೋಗುತ್ತದೆ ಎಂಬುದು ಅವರ ಅಭಿಪ್ರಾಯವಾಗಿತ್ತು. ಮನೆಗೆ ಬಂದು ಹೆಂಡತಿಯಲ್ಲಿ ಅದನ್ನೇ ಹೇಳಿದರು ಸಂಜೀವ್. ಇಲ್ಲದಿದ್ದರೆ ಮದುವೆಗೆ ಮೊದಲೇ ಮಗಳು ಗರ್ಭಿಣಿ ಎಂದು ಎಲ್ಲರಿಗೂ ಗೊತ್ತಾಗುತ್ತದೆ. ಮಾತ್ರವಲ್ಲ ಅದರಿಂದಾಗಿ ಅವರ ಮಾನ ಹರಾಜು ಹಾಕಿದಂತಾಗುತ್ತದೆ. ಭಾರವಾದ ಮನಸ್ಸಿಂದಲೇ ತಂದೆ ಮಗ ಮನೆಗೆ ಬಂದಿದ್ದರು. ಆ ಹುಡುಗಿ ಬರೀ ಪಿಯುಸಿ ತನಕ ಓದಿದ್ದಳು. ವಿದ್ಯಾಭ್ಯಾಸವೂ ಕಡಿಮೆಯಿತ್ತು. ಪ್ರೀತ್ಗೆ ಯಾವುದೇ ರೀತಿಯಲ್ಲೂ ಆ ಹುಡುಗಿ ಸರಿಸಮಾನವಾಗಿರಲಿಲ್ಲ. ಈ ಮಾತನ್ನು ಕೇಳಿ ಲತಾ ಅವರಿಗೂ ತುಂಬಾ ಬೇಸರವಾಯಿತು. ಮೂರು ಜನರು ಒಂದು ಗಂಟೆ ಕುಳಿತು ಚರ್ಚೆ ಮಾಡಿದರು. ಯಾವುದೇ ಪ್ರಯೋಜನವೂ ಆಗಲಿಲ್ಲ. ಡಿಸಿಷನ್ಗೆ ಬರಲು ಸಾಧ್ಯವಾಗುತ್ತಿಲ್ಲ. ಫೋನ್ ಕರೆ ಮೂಲಕ ಲಹರಿಗೂ ವಿಷಯ ತಿಳಿಸಲಾಗಿತ್ತು. ಅವಳು ತಾನು ಅದೇ ಹುಡುಗನನ್ನು ಮದುವೆಯಾಗುವುದಾಗಿಯೂ ಹಠ ಹಿಡಿದು ಕುಳಿತಿದ್ದಳು. ಅಲ್ಲದೆ ಅವಳು ಅವನ ಮಗುವಿಗೆ ತಾಯಿಯಾಗುತ್ತಿದ್ದಾಳಲ್ಲ, ಅವರು ಮದುವೆಗೆ ಒಪ್ಪಿದ್ದೇ ಹೆಚ್ಚು ಎಂಬಂತಿತ್ತು ಅವಳ ಮನಸ್ಥಿತಿ. ಅಣ್ಣನ ಬಗ್ಗೆ ಅವಳಿಗೆ ಯಾವುದೇ ಯೋಚನೆಯೂ ಇರಲಿಲ್ಲ. ಈ ಮದುವೆ ಬಗ್ಗೆ ಯಾವುದೇ ನಿರ್ಧಾರಕ್ಕೂ ಬರಲಾಗದೆ ಪ್ರೀತ್ ಬೆಂಗಳೂರಿನತ್ತ ಪ್ರಯಾಣ ಬೆಳೆಸುತ್ತಾನೆ. ಈ ಮದುವೆ ವಿಷಯದಲ್ಲಿ ಪ್ರೀತ್ನ ನಿರ್ಣಯವೇ ಅಂತಿಮವಾಗುತ್ತದೆ. ಅವನು ಯಾರನ್ನು ಮದುವೆ ಆಗಬಯಸುತ್ತಾನೆ? ಈ ಕಥೆಯ ಮುಂದುವರಿದ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುತ್ತದೆ. ಹಿತಾ ಪ್ರೀತ್ನನ್ನು ಸ್ವಾರ್ಥಿ ಎಂದು ಕರೆಯುತ್ತಾಳೆ ಯಾಕೆ? ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.